Vaishnavi Gowda ತುಂಬಾನೇ ಅದ್ಭುತವಾಗಿಯೂ ಕೂಡ ನಟಿಸ್ತಾರೆ. If in case ಅವರ ಒಂದು ಮದುವೆ ಅಂತ ಬಂದ್ರೆ ತುಂಬಾ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ವೈಷ್ಣವಿ ಅವರ ಒಂದು ಮದುವೆನ ನೋಡಕ್ಕೆ. ತುಂಬಾನೇ ಅದ್ಭುತವಾಗಿಯೂ ಕೂಡ ಅಭಿನಯ ಮಾಡುವಂತ ನಟಿ ವೈಷ್ಣವಿ ಅವರು ತುಂಬಾ ಚೆನ್ನಾಗಿ ಸಾಕಷ್ಟು ವರ್ಷಗಳಿಂದ ಕಿರುತೆರೆಯಲ್ಲಿದ್ದಾರೆ. ತುಂಬಾ ಅದ್ಭುತವಾಗಿಯೂ ಕೂಡ ನಟಿಸ್ತಾರೆ. ಅಗ್ನಿಸಾಕ್ಷಿ ಮೂಲಕ ಸನ್ನಿಧಿಯಾಗಿ ಕಾಣಿಸ್ಕೊಂಡ್ರು. ನಂತರದಲ್ಲಿ ಈಗ ಒಂದು ಸೆನ್ಸೇಷನ್ ಧಾರಾವಾಹಿ ಅದುವೇ ಸೀತಾರಾಮ. ಅದರಲ್ಲಿ ತುಂಬಾ ಚೆನ್ನಾಗಿ ಒಂದು ಸೀತಾ ಪಾತ್ರವನ್ನ ಮಾಡ್ತಾ ಇದ್ದಾರೆ ವೈಷ್ಣವಿ. ಈಗಾಗ್ಲೇ ಅವರು ಮದ್ವೆ ಆಗ್ಬೇಕಾಗಿತ್ತು, ಬಟ್ ಅವರ ಒಂದು ಎಂಗೇಜ್ಮೆಂಟ್ ಮುರಿದು ಬೀಳುತ್ತೆ ಕೆಲವೊಂದಿಷ್ಟು ಕಾರಣಗಳಿಂದಾಗಿ. ತುಂಬಾ ಡಿಪ್ರೆಷನ್ಗೂ ಕೂಡ ಹೋಗಿರ್ತಾರೆ. ಸುಮಾರು ಒಂದೂವರೆ ವರ್ಷದ ಹಿಂದೆ ಅವರು ಎಂಗೇಜ್ಮೆಂಟ್ ಅನ್ನ ಸಹ ಮಾಡ್ಕೋಬೇಕಾಗಿತ್ತು. ಎಲ್ಲವೂ ಕೂಡ ಅಂದುಕೊಂಡಂತೆ ಆಗಿದ್ರೆ ನಡಿಬೇಕಿತ್ತು, ಬಟ್ ಅದು ನಡೀದಿಲ್ಲ. ಈಗ ಸದ್ಯಕ್ಕೆ ವೈಷ್ಣವಿ ಅವರು ಮದುವೆನ ಮುಂದೂಡುತ್ತಾ ಬಂದಿದ್ದಾರೆ. ಈ ವರ್ಷ ಏನಾದ್ರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರ ವೈಷ್ಣವಿ ಅವರು ಅಂತ ಕಾದು ನೋಡ್ಬೇಕಿದೆ. ಎಲ್ಲರಿಗೂ ಕೂಡ ಇಷ್ಟ ವೈಷ್ಣವಿ ಅವರ ಒಂದು ನಟನೆ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮೆಚ್ಚಿಕೊಂಡಿದ್ದಾರೆ ಅಭಿಮಾನಿಗಳು, ವೀಕ್ಷಕರು ಕೂಡ ಅಷ್ಟೇ. ತುಂಬಾ ಚೆನ್ನಾಗಿಯೂ ಕೂಡ ಮಿಂಚುತ್ತಾರೆ. ಪ್ರಯಾಗ್ರಾಜ್ ಕೂಡ ಹೋಗಿ ಶೂಟಿಂಗ್ ಅನ್ನು ಸಹ ಮುಗಿಸ್ಕೊ ಬಂದಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ವೈಷ್ಣವಿ ವೈಷ್ಣವಿ ಅವರ ನಟನೆ ಹೇಗಿರುತ್ತೆ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತ ನಟಿ, ಅತ್ಯುತ್ತಮವಾದಂತ ಫ್ಯಾಷನ್ ಮಾಡೆಲ್ ರೀತಿಯ ಇರ್ತಾರೆ ಅಂತ ಹೇಳ್ಬೋದು. ಕೆಲವೊಂದಿಷ್ಟು ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೋತಾ ಇರ್ತಾರೆ.